ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಝೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆ ಪ್ರದರ್ಶಿಸಲ್ಪಡುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ತೆರೆಯ ಹಿಂದುಗಡೆ ಕಲಾವಿದನ ಬದುಕಿನ ಕುರಿತು ಸಣ್ಣ ಅವಲೋಕನ ಮಾಡುವ ಪ್ರಯತ್ನ ಯಕ್ಷಧ್ರುವ. ಸ್ವಾಗತ.
ನಮಸ್ಕಾರ.
ಪಾರಂಪರಿಕ ಯಕ್ಷಗಾನ ಹಾಡುಗಳು ಮತ್ತು ಈಗಿನ ಯಕ್ಷಗಾನ ಹಾಡುಗಳಿಗೆ ನೀವೇನಾದರೂ ದೊಡ್ಡ ಮಟ್ಟಿನ ವ್ಯತ್ಯಾಸವನ್ನು ಕಾಣ್ತಿದ್ದೀರಾ ಹೇಗೆ?
ಪಾರಂಪರಿಕ ಯಕ್ಷಗಾನದ ಹಾಡುಗಳು ಯಾವುದು ಅಂತ ಹೇಳಿ ನನಗೆ ಅದನ್ನು ನಿಘಂಟು ಮಾಡಲಿಕ್ಕೆ ಕಷ್ಟ ಆಗಿದೆ.
ಹಾಂ. ಹ್ಮ್.
ಆದರೂ ಹಿಂದೆ ಈಗ ಅಗರಿ ಭಾಗವತರು, ಆಮೇಲೆ ಬಲಿಪ ಭಾಗವತರ ಇದು ಹಾಡುಗಳು, ಅವರ ಪದ್ಯಗಳೆಲ್ಲ ಕೇಳಿದ್ದೇನೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ಈ ಅಗರಿ ಭಾಗವತರ ಪದ್ಯಗಳೆಲ್ಲ ಸಾಧಾರಣವಾಗಿ ಒಂದು ಭಜನಾ ಶೈಲಿಯಲ್ಲಿ ಇತ್ತು ಅದು ಪರಂಪರೆ.
ಹ್ಮ್. ಹ್ಮ್.
ಅಂದರೆ ಪರಂಪರೆ ಇದೇ ರೀತಿ ಹೇಳಬೇಕು ಎಂಬುದು ಯಾವುದೇ ಒಂದು ಪಠ್ಯ ಇಲ್ಲ, ಈ ತನಕ ಮಾಡಲಿಲ್ಲ.
ಹೌದು. ಹ್ಮ್. ಹ್ಮ್. ಹೌದು.
ಹಾಗಾಗಿ ಅವರವರ ಮನಸ್ಸಿಗೆ ಹೇಗೆ ತೋ ತೋಚುತ್ತಾ ಉಂಟೋ ಅದನ್ನೇ ಅವರು ಹಾಡುತ್ತಾರೆ.
ಹಾಂ, ಹೌದು. ಹ್ಮ್.
ಆ ಸಮಯದಲ್ಲಿ ಸಂದರ್ಭದಲ್ಲಿ ಹೇಗೆ ಹೇಳಬೇಕು ಹಾಗೆ ಹಾಡ್ತಾ ಇದ್ರು.
ಹ್ಮ್. ಹಾಂ. ಹೌದು. ಹ್ಮ್.
ಅಗರಿ ಭಾಗವತರು ಹಾಗೆ, ಆಮೇಲೆ ಬಲಿಪ ನಾರಾಯಣ ಭಾಗವತರ ಹಾಡುಗಳು ಅವರ ಅಜ್ಜ ಈ ರೀತಿ ಹೇಳ್ತಾ ಇದ್ರು ಅಂತ ಇವರ ಹತ್ರ ಹೇಳಿದ್ದೇವೆ.
ಹ್ಮ್. ಹೌದು. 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 ಹ್ಮ್. ಹ್ಮ್.
ಹಾಗೆ ಕೆಲವು ಕಡೆಯಲ್ಲಿ ಅವರ ಶಿಷ್ಯಂದ್ರು ಹೇಳುವಂಥ ಪದ್ಯವನ್ನು ಕೇಳಿದ್ದೆ, ಅದು ಹೇಗೆ ಇತ್ತು ಅಂತ.
ಹ್ಮ್. ಹಾಂ.
ಹಾಗೆ ಅದು ಏನು ಅಂತ ಹೇಳಿದರೆ, ಯಾವುದೇ ಪರಂಪರೆಯಲ್ಲಿ ಹೇಳಿದಾಗ ಅದಕ್ಕೆ ರಾಗಗಳ ಚೌಕಟ್ಟು ಇರ್ತದೆ.
ಹ್ಮ್. ಹೌದು.
ಚೌಕಟ್ಟಿದ್ದು ಅದು ಹೇ ಅದು ಎಂಬಂತೆ ಹೇಳಿದಾಗ ಏನಾಗ್ತದೆ, ಅದೆಲ್ಲ ನಶಿಸಿ ಹೋಗ್ತದೆ.
ಹ್ಮ್.
ಅದನ್ನು ಶುದ್ಧವಾಗಿ ಉಳಿಬೇಕು ಅಂತಾದರೆ ಈ ಏನು ಸಂಗೀತವನ್ನು ಅಭ್ಯಾಸ ಮಾಡಲೇಬೇಕು.
ಹ್ಮ್. ಹೌದು.
ಅಭ್ಯಾಸ ಮಾಡಿದಾಗ ಅದಕ್ಕೆ ಒಂದು ಮೆರುಗು ಬರ್ತದೆ, ಚಂದವಾಗಿ ಬರ್ತದೆ.
ಹಾಂ. ಹ್ಮ್.
ಹಾಗಾಗಿ ಆಗ ಅದೇ ಮತ್ತು ಆ ಪರಂಪರಾ ಪದ್ಯಗಳು ಅಷ್ಟೊತ್ತಿಗೆ ಯಾವುದು ಬಿಳಿ ನಾಲ್ಕರಲ್ಲೇ ಹೇಳತಕ್ಕದ್ದು ಅಥವಾ ಕಪ್ಪು ಮೂರರಲ್ಲೇ ಹೇಳಬೇಕು ಅಂತೇಳಿ ಎಂಬ ಒಂದು ನಿಘಂಟಿತ್ತು.
ಹ್ಮ್. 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 ಹಾಂ.
ಯಾಕೆ ಅಂತ ಹೇಳಿದರೆ, ಈ ಚಂಡೆ ಮೊದಲಿಗೆ ಸಮಶ್ರುತಿ ಬರಬೇಕು ಅಂತೇಳಿ ಒಂದು ಸಮಶ್ರುತಿಗೆ ಬೇಕಾಗಿ ನಮ್ಮ ತೆಂಕಿನಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಬಿಳಿ ನಾಲ್ಕರಲ್ಲಿ ಕಮ್ಮಿ ಅಂದರೆ, ಆದರೆ ಅದರಿಂದ ಕಮ್ಮಿ ಇಟ್ಟುಕೊಳ್ಳಿ ಚೆಂಡೆಯ ಝೇಂಕಾರ ಬರುವುದಿಲ್ಲ.
ಹಾಂ. ಹೌದು, ಹೌದು, ಹೌದು. ಹ್ಮ್. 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 ಹಾಂ. ಹೌದು, ಹೌದು.
ಅದಕ್ಕೆ ಬೇಗ ಏನು ಮಾಡ್ತಾಯಿದ್ರು ಅಂತೇಳಿ ಬಿಳಿ ನಾಲ್ಕು ಅಂತೇಳಿ.
ಹ್ಮ್.
ಹಾಗಾಗಿ ಸ್ವರ ಇಲ್ಲದವರು ಸಮೇತ ಆಗ ಇದೇ ಬಿಳಿ ನಾಲ್ಕರ ಪದ್ಯಗಳಲ್ಲಿ, ಬಿಳಿ ನಾಲ್ಕರ ಶ್ರುತಿಯಲ್ಲೇ ಪದ್ಯ ಹೇಳ್ತಾ ಇದ್ದರು.
ಹ್ಮ್. ಹ್ಮ್. ಓಹೋ. ಹ್ಮ್.
ಈ ದಾಮೋದರ ಮಂಡೆಚ್ಚರ ಪ್ರವೇಶ, ಅವರಿಂದ ಮೊದಲೊಬ್ಬರು ಭಾಗವತರಿದ್ದರು, ಸಂಗೀತ ಹೇಳುವ ಭಾಗವತರು, ಅವರೆಲ್ಲ ಏನಂದರೆ ಶ್ರುತಿಯನ್ನು ಇಳಿಸಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್. ಹಾಂ ಹಾಂ ಹ್ಮ್ ಹ್ಮ್ ಹಾಂ
ಬಿಳಿ ಎರಡು, ಕಪ್ಪೆರಡು ಅದೆಲ್ಲ ಹೇಳ್ತಾ ಇದ್ದರು. ಆಗ ಏನಂತ ಹೇಳಿದರೆ ಅದಕ್ಕೆ ಸಮಶ್ರುತಿಯ ಚಂಡೆ ಇಲ್ಲ, ಯಾವುದೋ ಒಂದು ಗಾಂಧಾರದಲ್ಲಿ ಬರುವ ಹಾಗೆ ಚಂಡೆ ಶ್ರುತಿಯನ್ನು ಇಟ್ಕೊಂಡು ಹಾಡ್ತಾ ಇದ್ದರು.
ಹ್ಮ್ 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 ಹಾಂ ಹಾಡ್ತಾ ಇದ್ರು.
ಆಗ ಈ ಸಂಗೀತದ ರಾಗಗಳನ್ನೆಲ್ಲ ಅವರು ಚಂದ ಮಾಡಿ ಹಾಡ್ತಾ ಇದ್ದರು.
ಹ್ಮ್ ಹಾಂ ಹ್ಮ್
ದಾಮೋದರ ಮಂಡೇಚರು ಒಳ್ಳೆಯ ರಸಭರಿತವಾಗಿ ಅದರ ಒಳ್ಳೆಯ ಭಾವ ಪೂರ್ಣವಾಗಿ ಅವರು ಹಾಡ್ತಾ ಇದ್ದರು.
ಹ್ಮ್ ಹ್ಮ್
ಆಗ ಅಂತೇಳಿದರೆ ಹೆಚ್ಚು ಈ ಪದ್ಯವನ್ನು ದೀರ್ಘವಾಗಿ ಇಲ್ಲ, ಒಂದೇ ಸರ್ತಿ ಆವರ್ತನೆ ಹೆಚ್ಚು ಇಲ್ಲ.
ಹ್ಮ್ ಹಾಂ
ಆವರ್ತನೆ ಮಾಡಬಾರ್ದು ಅಂತೇಳಿ ಇತ್ತು ಆಗ.
ಹ್ಮ್ ಹ್ಮ್
ಅಂದರೆ ಒಂದು ರೀತಿಯಲ್ಲಿ ಆವರ್ತನೆ ಆಗಿನ ಕಾಲದಲ್ಲಿ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾಂ ಹ್ಮ್
ಯಾಕೆ ಅಂತ ಹೇಳಿದರೆ ಸಾಧಾರಣ ಒಂದು ದಿವಸಕ್ಕೆ ಮುನ್ನೂರು ಮುನ್ನೂರೈವತ್ತು ಪದ್ಯಗಳನ್ನು ಹೇಳಬೇಕು.
ಹೌದು ಹೌದು
ಈ ಆವರ್ತನೆ ಮಾಡಿಕೊಂಡು ಕೂತ್ಕೊಂಡ್ರೆ ಮುಗಿಯುವುದಿಲ್ಲ ಒಂದು ಹಾಗೆ.
ಹೌದು, ಪದ್ಯಗಳು ಮುಗಿಯೋದಿಲ್ಲ ಮತ್ತೆ. ಹ್ಮ್
ಮತ್ತು ಈಗ ಅಂತ ಹೇಳಿದರೆ ಪದ್ಯಗಳು ಕಮ್ಮಿ ಇದೆ.
ಹ್ಮ್
ಆಗ ಮುನ್ನೂರ ಐವತ್ತು ಪದ್ಯಗಳಿದ್ರೆ ಈಗ ನೂರೈವತ್ತು ಪದ್ಯಗಳು ಇಲ್ಲ, ನೂರೇ ಪದ್ಯಗಳು.
ಹಾಂ
ಹಾಗೆ ಏನು ಮಾಡ್ತಾರೆ, ಒಂದೊಂದು ಪದ್ಯವನ್ನು ಈಗ ದೀರ್ಘವಾಗಿ ಹೇಳ್ತಾರೆ.
ಹೇಳ್ಬಹುದು. ಹ್ಮ್ ಹೌದೌದು ಹೌದು.
ಹೇಳಬೇಕು ಅಂತೇಳಿ ಅಲ್ಲ, ಎಲ್ಲ ಪದ್ಯವನ್ನು ಹೇಳಲಿಕ್ಕಾಗೋದಿಲ್ಲ, ಅವರು ಹೇಳ್ತಾರೆ.
ಹಾಂ
ಹೇಳಿದರೆ ಕೆಲವು ಸರ್ತಿ ರಸಭಂಗವೂ ಆಗ್ತದೆ.
ಹೌದು.
ಯಾಕೆ ಅಂತ ಹೇಳಿದರೆ ಅಲ್ಲಿ ಈ ರಾಗ ಆಲಾಪನೆ ಅವ ದೀರ್ಘವಾಗಿ ಮಾಡ್ತಾ ಇದ್ದರೆ ಈ ಕಲಾವಿದ ಏನು ಮಾಡಬೇಕಲ್ಲಿ, ಕುಣಿಯುವಷ್ಟು ಕುಣಿತಾನೆ ಅವ.
ಹ್ಮ್ ಹಾಂ ಹೌದು. ಹ್ಮ್
ಅವ ಅವನು ಎಷ್ಟು ಕುಣಿದ್ರು ಮುಗಿಯೋದಿಲ್ಲಲ್ಲ, ಆದರೂ ಅಲ್ಲಿ ಇವರು ರಾಗ ಎಳಿತಾ ಇರ್ತಾರೆ.
ಹೌದು. ಹ್ಮ್
ಹಾಗೆ ಏನು ಮಾಡ್ತಾನೆ ಅವನು, ಮತ್ತೆ ಕೆಲವು ಸರ್ತಿ ಅವನು ವಿಕಾರ ಮಾಡ್ತಾನೆ.
ಹೌದು.
ಯಾರು ಈ ಕಲಾವಿದ ಹಾಸ್ಯಗಾನ ಅಂತಾದರೆ ಇವರ ಪದ್ಯಗಳು ಇದು ಮಾಡಿದಾಗ ಅದಕ್ಕೆ ವಿಕಾರ, ಕುಣಿತವನ್ನು ಅಥವಾ ವಿಕಾರ ಇದನ್ನೆಲ್ಲ ಮಾಡ್ತಾನೆ.
ಹ್ಮ್ ಹ್ಮ್ ಹಾಂ ಹ್ಮ್ ಹೌದು ಹೌದು. ಹ್ಮ್
ಹಾಗಾಗಿ ವ್ಯತ್ಯಾಸಗಳು ಹಾಗೆ. ಈಗ
ಹ್ಮ್ ಈಗ ಆ ರೀತಿ ನಾವು ನೋಡ್ತಾ ಹೋದರೆ ಒಬ್ಬ ಯಕ್ಷಗಾನದ ಹಾಡನ್ನು ಕಲಿತವ ಭಾಗವತ ಅಂತ ಆಗಬೇಕಾದ್ರೆ ಅವ ಬೇರೆ ಯಾವುದೆಲ್ಲ ಗುಣಗಳನ್ನು ಅಳವಡಿಸ್ಕೊಳ್ಬೇಕಾಗ್ತದೆ?
ಅವ ನಾನು ಹೇಳೋದಾದರೆ ಅವ ಮುಖ್ಯವಾಗಿ ಸಂಗೀತದ ಜೂನಿಯರ್ ಪಾಸ್ ಆಗಬೇಕು.
ಹ್ಮ್ ಹ್ಮ್ ಹಾಂ
ಜೂನಿಯರ್ ಪಾಸ್ ಆಗಬೇಕು ಅಂತ ಹೇಳಿಲ್ಲ, ಅಂತೂ ಜೂನಿಯರ್ ಪಾಠಗಳು ಏನೆಲ್ಲ ಉಂಟು ಸಂಗೀತದ ಅಷ್ಟು ಗೊತ್ತಿದ್ದರೆ ಒಳ್ಳೆಯದು.
ಅಷ್ಟು ಗೊತ್ತಿರಬೇಕು ಅವನಿಗೆ. ಹ್ಮ್
ಗೊತ್ತಿದ್ದರೆ ಏನಂತ ಹೇಳಿದರೆ ಶುದ್ಧ ರಾಗದಲ್ಲಿ ಹಾಡಲಿಕ್ಕಾಗ್ತದೆ, ಶುದ್ಧ ಶ್ರುತಿಬದ್ಧವಾಗಿ ಹಾಡಲಿಕ್ಕಾಗ್ತದೆ, ಒಂದು ಅದು ಅಗತ್ಯ.
ಹ್ಮ್ ಹ್ಮ್ ಹಾಂ
ಆಮೇಲೆ ಪುರಾಣಗಳ ಪರಿಚಯ, ಕಥೆಗಳ ಪರಿಚಯ ಇಂಥದ್ದು ಅಗತ್ಯ ಬೇಕು ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಇದ್ದರೆ ಈ ನಿರ್ದೇಶನ ಮಾಡಲಿಕ್ಕೂ ಆಗ್ತದೆ, ಯಾವುದು ರಂಗ ನಿರ್ದೇಶಕ ಅಂತ ಇದ್ದರೆ ಆ ನಿರ್ದೇಶನ ಮಾಡಲಿಕ್ಕೂ ಅವನಿಗೆ ಆಗ್ತದೆ.
ಹಾಂ ಹೌದು. ಹ್ಮ್
ಅಕಸ್ಮಾತಾಗಿ ಅವನಿಗೆ ಅರ್ಥಧಾರಿಗಳಿಗೆ ಕಥೆಯ ಸಂದರ್ಭವನ್ನು ವಿವರಿಸಬೇಕಾಗ್ತದೆ, ಅದಕ್ಕೆಲ್ಲ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ ಭಾರತ ಆಗಲಿ, ಮಹಾ ಇದು ರಾಮಾಯಣ ಆಗಲಿ, ಇತರ ಭಾಗವತ ಪುರಾಣಗಳೆಲ್ಲ ಓದಿ ಅಭ್ಯಾಸ ಮಾಡಿ ಅದನ್ನು ಮಾಡಿಕೊಂಡ್ರೆ ಅದು ಭಾಗವತನಿಗೆ ಅನುಕೂಲ.
ಹ್ಮ್ ಹ್ಮ್ ಹೌದು. ಪುರಾಣಗಳ. ಹ್ಮ್ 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 ಹಾಂ
ಬೇಕು ಅಂತಾದರೆ ಆಗ ಪದ್ಯ ರಚನೆ ಮಾಡಲಿಕ್ಕೂ ಅವನಿಗೆ ಅನುಕೂಲ ಆಗ್ತದೆ.
ಹಾಂ
ಯಾಕಂದರೆ ಈ ಕಥೆಗಳೆಲ್ಲ ಗೊತ್ತಿದ್ದರೆ ಅಲ್ಲಿ ಕೆಲವು ಸರ್ತಿ ಒಂದು ಪದ್ಯಗಳು ಜಾಸ್ತಿ ಕೊಡಬೇಕು ಅಂತ ಕಂಡಿತ್ತು, ಹಾಗಾಗಿ ಅವನು ಸ್ವಂತ ರಚನೆ ಮಾಡಿಕೊಂಡು
ಹ್ಮ್ ಹೌದು. ಹ್ಮ್ ಹ್ಮ್
ಹೇಳ್ಬೋದು.
ಹಾಂ
ಹಾಗಾಗಿ ಈ ಒಂದು ಸಂಗೀತದ ಪೂರ್ತಿ ಅಭ್ಯಾಸ, ಆಮೇಲೆ ಮುಖ್ಯವಾಗಿ ಈ ಕತೆಗಳ ಪುರಾಣಗಳ
ಹ್ಮ್ ಹ್ಮ್ ಜ್ಞಾನ ಹೌದು.
ಮನನ ಮಾಡಿಕೊಂಡ್ರೆ ಉತ್ತಮ. ಅದು
ಹಾಗೆ ಭಾಗವತರೆ, ಈಗ ತಾವು ಆಗ ಹೇಳಿದ್ರಿ, ತಾವು ತಾವೇನಾದರೂ ಅನುಸರಣೆ ಅಂತ ಮಾಡಲಿಕ್ಕಿದ್ರೆ ಅಥವಾ ನೀವು ಯಾರನ್ನಾದರೂ ಹೋಲಿಕೆಯ ರೀತಿ ಹಾಡಬೇಕು ಅಂತಿದ್ರೆ ಮಂಡೆಚ್ಚ ಭಾಗವತರನ್ನ ತಾವು ಅಂದರೆ ಅನುಸರಿಸಬೇಕಿತ್ತು ಅಂತ. ಈಗ ಒಬ್ಬ ನಾನು ಈ ಭಾಗವತರ ಹಾಗೆ ಹಾಡ್ತೇನೆ ಅಂತ ಹೊರಟ್ರೆ ಅಥವಾ ಈ ಅನುಸರಣೆ ಅಂತ ಮಾಡೋದು ಹೊರಟ್ರೆ, ಅದಕ್ಕೆ ಅವನು ಆ ಸಮಯದಲ್ಲಿ ತನ್ನ ಹಾಡು ವಿಕಾರವಾಗದಿರಲಿಕ್ಕೆ ಏನೆಲ್ಲ ವಿಷಯಗಳನ್ನು ತಲೆಯಲ್ಲಿ ಇಟ್ಕೊಳ್ಬೇಕಾಗ್ತದೆ?
ಅವ ಮುಖ್ಯವಾಗಿ ಈ ಕೆಲವರ ವಿಕಾರಗಳಿರ್ತದೆ, ಆ ವಿಕಾರಗಳು ಅದು ಬರಬಾರದು ಹಾಡು ಹೇಳುವಾಗ.
ಹ್ಮ್ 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 ಹಾಂ
ಅದಲ್ಲಿರುವಾಗ ಅನುಸರಣೆ ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಗುಣಗಳು ಹೇಗೆ, ಒಂದು ಪದ್ಯವನ್ನು ಯಾವ ಭಾವದಲ್ಲಿ ಹಾಡಿದ್ದಾರೆ, ಯಾವ ರಾಗದಲ್ಲಿ ಹಾಡಿದ್ದಾರೆ, ಇದನ್ನೆಲ್ಲ ಮನನ ಮಾಡಿಕೊಂಡು
ಹ್ಮ್ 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 ಹಾಂ ಹ್ಮ್ ಹ್ಮ್
ಅವರು ಹೇಳಿದ ರಾಗ ಆ ಭಾವಕ್ಕೆ ಸರಿಯಾಗಿ ಉಂಟು, ಸಾಹಿತ್ಯಕ್ಕೆ ಸರಿಯಾದ ರಾಗ ಭಾವ ಹೌದಾ ಎಂಬುದು ತಿಳ್ಕೊಂಡು ಇವ ಹಾಡಿದರೆ ಒಳ್ಳೆಯದು.
ಹ್ಮ್ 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 ಹ್ಮ್
ಯಾಕೆಂದರೆ ಎಲ್ಲವನ್ನೂ ಅವರು ಅನುಕರಣೆ ಮಾಡಲಿಕ್ಕೆ ಹೋಗಬಾರ್ದು.
ಹೌದು. ಹ್ಮ್
ಈ ಕೆಲವರು ನಮ್ಮ ಗುರುಗಳು ಹೀಗೆ ಮೇಲೆ ಸ್ವರ ಕೊಂಡೋಗಿ ಪಂಚಮಕ್ಕೆ ಆಲಾಪನೆ ತೆಗೆದು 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 ಮೇಲೆ ಹೋಗ್ತಾರೆ.
ಹ್ಮ್ ಹ್ಮ್
ಹೋಗುವಾಗ ಏನಂತ ಹೇಳಿದರೆ ಆ ಸ್ವರ ಅಲ್ಲಿ ಕುಯ್ ಅಂತ ಆಗ್ತದೆ, ಅದು ವಿಕಾರ ಕೇಳ್ತದೆ.
ಹೌದು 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 ಹೌದು. ಹ್ಮ್
ಈಗ ಅವರದ್ದು ವಿಕಾರ ಅಂತ ಆದರೂ ನಮಗೆ ಏನಂತ ಹೇಳಿದ್ರೆ ಕೆಲವರ ಮೇಲೆ ಅವರ ಮೇಲೆ ಅಭಿಮಾನವ ಪ್ರೀತಿಯ ಇದ್ದರೆ ಅವರ ವಿಕಾರವನ್ನು ನಾವು ಸಕಾರ ಅಂತ ತಗೊಳ್ತೇವೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ಅದು ಎಲ್ಲರೂ ತಗೊಳ್ತಾರೆ ಅಂತೇಳಿ ಅಲ್ಲ, ನಾವು ತಗೊಳ್ಬೋದು, ಇನ್ನೊಬ್ಬರು ತಗೊಳ್ತಾರೆ ಅಂತ ಹೇಳಿದ್ರೆ ಹಾಗಾಗಿ ಇವೇನು ಕಲ್ತಾನೆ ಅಂತ ಹೇಳ್ಬೋದು.
ಹ್ಮ್ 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 ಹೌದು ಹೌದು ಹೌದು.
ಹಾಗಾಗಿ ಆ ಸ್ವರಗಳ ಅಪಸ್ವರಗಳೆಲ್ಲ ಬರೋದು ಒಳ್ಳೆಯದಲ್ಲ.
ಹ್ಮ್ ಹ್ಮ್
ಅಗತ್ಯ ಇದ್ದರೆ ಮಾತ್ರ ನೀವು ಯಾವುದು ಆ ಭಾವಕ್ಕೆ ಸರಿಯಾಗಿ ನಿಮಗೆ ಮೇಲಿನ ಸ್ವರದಲ್ಲಿ ಹೇಳಬೇಕು, ಹೇಳ ಹೇಳಿದರೆ ಚೆಂದ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅವರು ಹೇಳ್ತಾರೆ, ಅದು ಇನ್ನೊಬ್ಬ ಭಾಗವತರವರು ಈ ರೀತಿ ಸಂಚಾರ ಎಲ್ಲ ಮಾಡ್ತಾರೆ ಅಂಥೇಳಿ ನಾವು ಮಾಡಲಿಕ್ಕೆ ಹೋದರೆ ನಮ್ಮದಲ್ಲಿ ಏನಾಗ್ತದೆ, ನಮ್ಮದು ಪದ್ಯ ಹಾಳಾಗ್ತದೆ ಅಷ್ಟೆ.
ಹಾಂ ಹ್ಮ್ ಹ್ಮ್ ಹಾಂ. ಹಾಗಾಗಿ ಅನುಸರಣೆ ಮಾಡಬೇಕಾದ್ರೆ ಅದು ಸಂಪೂರ್ಣ ಅನುಕರಣೆ ಆಗಬಾರ್ದು.
ಅನುಕರಣೆ ಆಗಬಾರ್ದು, ಅನುಸರಣೆ. ಅದರಲ್ಲಿ ಒಳ್ಳೆಯ ಗುಣಗಳು ಯಾವುದುಂಟು, ಹಾಂ ಹೇಗೆ ಈಗ ಹೌದು ಅದನ್ನು ತಗೊಳ್ಳುವ ಪದ್ಯವನ್ನು ಹೇಗೆ ನಿಲ್ಲಿಸಿದ್ದಾರೆ.
ಹಾಂ, ಅದನ್ನು ಮಾತ್ರ ತಗೊಳ್ಬೇಕು. ಹಾಂ ಹ್ಮ್
ಈಗ ಪದ್ಯ ಹೇಳುವುದು ಅಂತ ಹೇಳಿದರೂ ಈ ಮಾತಾಡುವ ಭಾವ ಯಾವ ರೀತಿ ಉಂಟೋ ಪದ್ಯ ಹೇಳುವಾಗ ಅದೇ ರೀತಿ ಭಾವ ಇರಬೇಕು.
ಹಾಂ ಹೌದು. ಹ್ಮ್ ಹ್ಮ್
ಅದರಲ್ಲಿ ರಾಗ ಹಾಕಿದ್ದಾರೆ, ಮಾತಾಡುವಾಗ ರಾಗ ಹಾಕೋದಿಲ್ಲ, ಆ ಥರ ಇರಬೇಕದು.
ಹಾಂ ಹೌದು. ಹಾಗೆ
ಇದ್ದರೆ ನನ್ನ ಅಭಿಪ್ರಾಯ ಹಾಗೆ ಹಾಗೆ ಇರಬೇಕು ಪದ್ಯಗಳು ಅಂತ.
ಹಾಂ
ನಾವು ಪದ್ಯವನ್ನು ಖಾಲಿ ಭಾಗ ಎಲ್ಲ ಇದರಲ್ಲೂ ಯಾವುದು ಖಾಲಿ ಯಕ್ಷಗಾನದ ಇದನ್ನಲ್ಲೇ ತಗೊಳ್ಳೋದಲ್ಲ, ಬೇರೆ ಬೇರೆ ಹಾಡುಗಳು, ಈಗ ಸಿನಿಮಾ ರಂಗದ ಕೆಲವು ಹಾಡುಗಳು ಇರಬಹುದು, ಹಾಂ, ಅದರ ಹೇಗೆ ಆ ಭಾವನೆಯಲ್ಲಿ ಹಾಡಿದ್ದಾರೆ ಎಂಬುದನ್ನು ನಾವು ಮನನ ಮಾಡಿಕೊಂಡು ಹಾಂ ಅದನ್ನೇ ಹಾಗೆ ಹಾಡಲಿಕ್ಕೆ ಹೋಗಬಾರ್ದು.
ಹ್ಮ್. ಹೌದು ಹೌದು ಹೌದು. ಹ್ಮ್. ಹಾಂ. ಹೌದು ಹೌದು.
ಈಗ ಸಿನಿಮಾದ ಪದ್ಯಗಳೇ ಇದ್ದರೆ ಅದನ್ನೇ ಡಿಟ್ಟು ಹಾಗೆ ಹಾಡಿದರೆ ಅದು ಒಳ್ಳೆದಾಗೋದಿಲ್ಲ.
ಹ್ಮ್. ಹೌದು, ಹಾಡು. ಹೌದು ಹೌದು.
ಆ ಭಾವನೆ ಯಾವುದುಂಟು, ಮುಖ್ಯವಾಗಿ ಇವರ ಬಾಲಸುಬ್ರಹ್ಮಣ್ಯ ಅವರ ಹಾಡುಗಳಲ್ಲಿ ನಾವೇನು ಅಂತ ಹೇಳಿದರೆ ಕೆಲವು ಇದು ಮಾಡಲಿಕ್ಕೆ ಆಗ್ತದೆ, ಯಾವುದು ಅನುಸರಣೆ ಅಂದರೆ ಅವರು ಹೇಳುವಂಥ ಶೈಲಿ, ಪದ್ಯದ ಸ್ಫುಟತೆ, ಸಾಹಿತ್ಯದ ಸ್ಫುಟತೆ ಅವರ ಇದರಲ್ಲಿದೆ, ಭಾಷಾ ಶುದ್ಧತೆ, ಅದನ್ನೆಲ್ಲ ನಾವು ಅದರಲ್ಲಿ ಗ್ರಹಿಸಬೇಕಾದದ್ದು ಅವರ ಇದರಲ್ಲಿ.
ಹ್ಮ್. ಹೌದು ಹೌದು ಹೌದು. ಹ್ಮ್. ಹ್ಮ್. ಹಾಂ. ಹ್ಮ್. ಹೌದು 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 ಹೌದು. ಹೌದು. ಹ್ಮ್. ಹ್ಮ್. ಹೌದು.
ಹಾಗೆ ಇಂಥದ್ದು ಬೇರೆಯವರು ಇದ್ದಾರೆ ಈಗೆಲ್ಲ, ಯಾರು ಹಾಡುಗಾರರು.
ಹ್ಮ್. ಹ್ಮ್. ಹೌದು.
ಎಲ್ಲ ರಂಗದ ಹಾಡುಗಳನ್ನು ನಾವು ಅದನ್ನು ಸ್ವೀಕಾರ ಮಾಡ್ಬೋದು.
ಹ್ಮ್.
ಸ್ವೀಕಾರ ಮಾಡಿ ಅದನ್ನೇ ಹಾಗೆ ಹಾಡಲಿಕ್ಕೆ ಹೋಗಬಾರ್ದು, ನಮಗೆ ಇದನ್ನೇ ಅಳವಡಿಸಿಕೊಳ್ಬೇಕು, ಅದು ಮುಖ್ಯವಾದ ಇದು.
ಹೌದು. ಇದಕ್ಕೆ ಹೇಗೆ ಬೇಕೋ ಹಾಗೆ ಅಳವಡಿಸ್ಕೊಳ್ಬೇಕು. ಹ್ಮ್. ಓಕೆ. ನೀವೀಗ ಇಷ್ಟು ಸಮಯದಿಂದ ಯಕ್ಷಗಾನವನ್ನು ನೋಡ್ಕೊಂಡು ಬಂದಿದ್ದೀರಿ. ನಿಮ್ಗೆ ಎಲ್ಲಿಯಾದರೂ ಯಕ್ಷಗಾನ ಪರಂಪರೆಗಿಂತ ಅಥವಾ ಮುಂಚೆಗಿಂತ ವಿಮುಖವಾಗ್ತಿದೆ ಅಂತ ಕಾಣ್ತಿದ್ಯಾ ಹೇಗೆ?
ವಿಮುಖ ಅಂತ ಕಾಣೋದಲ್ಲ, ಹೊಸತನ ಹೊಸತನ ಬರ್ತಾ ಇರ್ತದೆ.
ಹ್ಮ್.
ಸಾಧಾರಣ ನನಗೆ ಯಕ್ಷಗಾನದ ಬಗ್ಗೆ ತಿಳುವಳಿಕೆ ಪ್ರಾರಂಭ ಸಾಧಾರಣ ಒಂದು ಅರವತ್ತ ಐದನೇ ಇಸ್ವಿಯಿಂದ ಮೇಲೆ ಅದರ ಬಗ್ಗೆ ಯಾವುದು ತಿಳುವಳಿಕೆ, ಯಕ್ಷಗಾನ ಎಂಬುದರ ಬಗ್ಗೆ ತಿಳುವಳಿಕೆ ಸ್ವಲ್ಪ ಸ್ವಲ್ಪ ಬಂದಿತ್ತು.
ಹಾಂ. ಹಾಂ. ಹಾಂ.
ಆಗದ ಇದರಿಂದಲೂ ಸಾಧಾರಣ ಅರವತ್ತರಿಂದ ಎಪ್ಪತ್ತನೇ ಇಸ್ವಿ ಸಮಯದಲ್ಲಿ ನಾಟ್ಯವೇ ರಹಿತವಾದ ಯಕ್ಷಗಾನ ಇತ್ತು.
ಹ್ಮ್. ಹಾಂ ಹಾಂ.
ನಾಟ್ಯವೇ ಇಲ್ಲ, ನಾಟ್ಯ ಅಗತ್ಯ ಇಲ್ಲ, ಖಾಲಿ ಮಾತಿದ್ದರೆ ಸಾಕು ಅಂತೇಳಿತ್ತು.
ಹ್ಮ್ ಹ್ಮ್. ಹಾಂ ಹಾಂ. ಓಹೋ, ಹಾಗೆಲ್ಲ ಇತ್ತು.
ಈಗ ಕೆಲವೆಲ್ಲ ಕಲಾವಿದರು, ಈಗ ನಮ್ಮ ಅವರವರು ಒಳ್ಳೆ ಮಾತುಗಾರರವರು, ರಂಗವನ್ನೆಲ್ಲ ಸಭಿಕರನ್ನೆಲ್ಲ ಆಕರ್ಷಣೆ ಮಾಡುವಂಥ ಮಾತುಗಾರಿಕೆ.
ಹ್ಮ್. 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 ಹೌದು.
ಹಾಗಾಗಿ ಏನಾಯಿತು, ಅವರು ಸೇರುವಾಗ ನನ್ನ ಅಂದಾಜು ಇದು ಕಲೀಲಿಲ್ಲ.
ಹ್ಮ್ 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 ಹ್ಮ್.
ಹಾಂ, ಆಮೇಲೆ ಹಾಗಂತ ಹೇಳಿದರೆ ಅದು ಈ ಕೋಟ ಶಿವರಾಮ್ ಕಾರಂತರು ಇದರ ಬಗ್ಗೆ ಒಂದು ಆಂದೋಲನ ಮಾಡಿದರು ಸಾಧಾರಣ ಎಪ್ಪತ್ತನೇ ಇಸ್ವಿಯಲ್ಲಿ.
ಹಾಂ. ಹ್ಮ್.
ಏನು ಈ ಯಕ್ಷಗಾನ ಅಂತ ಹೇಳಿದರೆ ನಾಟ್ಯ ಇಲ್ವಾ, ಇದು ನಾಟಕವಾ ಅಂತೇಳಿ ಅವರು ಆಂದೋಲನ ಮಾಡಿ ಒಂದು ಇದನ್ನೇ ಮಾಡಿದರು ಅವರು.
ಹ್ಮ್. ಹ್ಮ್. ಹಾಂ.
ಆಗ ಏನಾಯಿತು ಅಂತ ಹೇಳಿದರೆ ಇಡೀ ಈ ಪುನಃ ಯಕ್ಷಗಾನ ಇದು ಇದು ನಾಟ್ಯ ಬೇಕು ಎಂಬುದ ಇದು ಬಂತು.
ಹಾಂ. ಹಾಂ.
ಆಗ ಇವರು ಮತ್ತೆ ಮತ್ತೆ ಕಲಿತವರು. ಹಾಗೆ ಕೆಲ ಆ ಸಮಯದಲ್ಲಿ ತುಂಬ ಕಲಾವಿದರು ಏನು ನಾಟ್ಯ ಇಲ್ಲದೆ ಪ್ರವೇಶ ಆಗಿ ದೊಡ್ಡ ಕಲಾವಿದರಾದವರು ಇದ್ದಾರೆ.
ಹ್ಮ್.
ಯಾಕಂದರೆ ನೀವು ಅವರ ನಾಟ್ಯಗಳನ್ನು ಈಗ ನೋಡಿದರೆ ಯಾವುದು ಅಂದಾಜಾಗಬಹುದು.
ಹ್ಮ್. ಹ್ಮ್.
ಈಗ ಸಾಧಾರಣವಾಗಿ ಈ ಯಾವುದೇ ಒಂದು ಕಲೆ ಮೈಗೂಡೋದು ಅಂತ ಯಾವಾಗ ಅಂತ ಹೇಳಿದರೆ
ಹ್ಮ್.
ಇಪ್ಪತ್ತು ವರ್ಷದಿಂದ ಮೊದಲು ಅಂತಾದರೆ ಯಾವುದನ್ನೇ ಕಲಿಯರು, ಸಂಗೀತ ಆಗಲಿ ನಾಟ್ಯ ಆಗಲಿ ವ್ಯಾಖ್ಯಾನ ಅವನಿಗೆ ಮೈಗೂಡುತ್ತೆ.
ಹ್ಮ್. ಹೌದು.
ಇಪ್ಪತ್ತು ವರ್ಷದ ಮೇಲೆ ನೀವು ಯಾವುದೇ ಕಲ್ತರು ಇದ್ದರೂ ಅದು ಪ್ರತ್ಯೇಕವಾಗಿ ಕಾಣ್ತದೆ, ಯಾವುದೋ ಒಂದು ಇದುಂಟು, ಅದಕ್ಕೆ ಸೇರಬಹುದು.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಹಾಗೆ ಕೆಲವರೆಲ್ಲ ಆ ಥರ ಬಂದ ಕಲಾವಿದರೆಲ್ಲ ಇದ್ದರು.
ಹ್ಮ್.
ಆ ಸಮಯದಲ್ಲಿ ಅದೇ ನಾಟ್ಯ ಇರಲಿಲ್ಲ, ಯಕ್ಷಗಾನ ನಾಟಕ ರಂಗ ಅಂತ ಹೇಳಿ ಆಗ ಹಾಕ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಎಲ್ಲವೂ ನಾಟ್ಯ ಬೇಕು ಯಕ್ಷಗಾನಕ್ಕೆ ಅಂತ ಬಂದ ಮೇಲೆ ಇದು ಧರ್ಮಸ್ಥಳದಲ್ಲಿ ಯಕ್ಷಗಾನ ಕಲಾಕೇಂದ್ರ ಪ್ರಾರಂಭ ಆಯಿತು ತೊಂಬತ್ತ ಎರಡರಲ್ಲಿ.
ಹ್ಮ್. ಹ್ಮ್. ಹಾಂ.
ಆಮೇಲೆ ಇದರಲ್ಲಿಯೂ ಎಲ್ಲಿ ಉಡುಪಿಯಲ್ಲಿಯೂ ಯಕ್ಷಗಾನ ಇದರಲ್ಲಿ ಅಲ್ಲಿಯೂ ಅದೇ ಸಮಯದಲ್ಲಿ ಪ್ರಾರಂಭ ಆದವು ಬಡಗು ತಿಟ್ಟಿನ ಯಕ್ಷಗಾನ ಕಲಾರಂಗ,
ಹ್ಮ್. ಹಾಂ. ಹ್ಮ್. ಹೌದು. ಹ್ಮ್. ಹ್ಮ್.
ಅದಕ್ಕೆ ಬೇಕಾಗಿ ಪ್ರಾರಂಭ ಆಯಿತು.
ಹ್ಮ್.
ಆಮೇಲೆ ಒಂದು ಪ್ರತ್ಯೇಕ ಬಂತು ಈಗ.
ಹ್ಮ್.
ಅದರ ಮೊದಲು ಸೇನು ಸಿನಿಯರಿಗಳು ಅಂತೇಳಿ ಎಲ್ಲ ಇತ್ತು.
ಹೌದು, ಹೌದು, ಹೌದು.
ಯಾವಾಗ ಸಾವಿರದ ಅರವತ್ತೈದನೇ ಇಸ್ವಿಯಲ್ಲಿ ಆಗ ಇದಾಗಿತ್ತು, ಅದು ಫೇಮಸ್ ಆಗಿತ್ತು ಆಗ.
ಹಾಂ. ಹ್ಮ್. ಹಾಂ, ಹಾಂ.
ಅಷ್ಟರ ಸಾಧಾರಣ ಎಂಬತ್ತನೇ ಇಸ್ವಿವರೆಗೂ ತನಕ ನಮ್ಮಲ್ಲಿ ಹೆಚ್ಚು ಅಭಿನಯ ಮಾಡ್ತಾ ಇದ್ದರು, ಯಾವುದಲ್ಲಿ ತೆಂಕುತಿಟ್ಟಿನಲ್ಲಿ.
ಹ್ಮ್. ಹಾಂ. ಹ್ಮ್.
ಆದರೆ ವಿಶೇಷವಾದ ಅಭಿನಯ ಅಂತ ಇರಲಿಲ್ಲ, ಇತ್ತು.
ಹಾಂ. ಹ್ಮ್.
ಎಂಬತ್ತು ಆ ಸಮಯದಲ್ಲಿ ಎಂಬತ್ತನೇ ಇಸ್ವಿ ಸಂದರ್ಭದಲ್ಲಿ ಈ ಬಡಗುತಿಟ್ಟಿನ ಆಟಗಳನ್ನು ಟೌನಲ್ಲಿ ಆಡಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್. ಹ್ಮ್.
ಅಂದರೆ ಇವರು ಆಗ ಕರ್ನೂರು ಕೊರಗಪ್ಪರೈ ಎಂಬುವರು ಬಡಗುತಿಟ್ಟ ಕಲಾವಿದರನ್ನು ಕರೆಸಿ ಆಗ ಬಡಗುತಿಟ್ಟಿನ ಆಟ, ತೆಂಕುತಿಟ್ಟಿನ ಆಟಗಳನ್ನು ಆಗ ಒಳ್ಳೆ ಇದಾಗಿತ್ತು, ಹೆಸರು ಬಂದಿತ್ತು.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಆಗ ಅವರ ನಾಟ್ಯಗಳನ್ನೆಲ್ಲ ನೋಡಿ, ಅಭಿನಯ ನೋಡಿ, ಇಲ್ಲೂ ನಮಗೂ ನಮ್ಮ ಕಲಾವಿದರಿಗೂ ಬೇಕು ಅಂತ ಕಂಡಿತ್ತು.
ಹ್ಮ್. ಹ್ಮ್. ಹಾಂ. ಹಾಂ.
ಅದೇ ಸಮಯದಲ್ಲಿ ಈ ಚಾಲು ಕುಣಿತ ಎಂಬ ಪ್ರಾರಂಭ ಅದು ಅದೇ ಸಮಯದಲ್ಲಿ.
ಹಾಂ.
ಅದರಿಂದ ಮೇಲೆ, ಅದರ ಮೊದಲು ಚಾಲು ಕುಣಿತಗಳ ಹಾವಳಿ ಅಷ್ಟಿರಲಿಲ್ಲ.
ಹ್ಮ್, ಹ್ಮ್, ಹ್ಮ್.
ಆಗ ಇದೊಂದು ವಿಶೇಷ ಅಂತ ಹೇಳಿ ಎಲ್ಲ ಕಾಣ್ತಾ ಇದ್ರು.
ಹ್ಮ್.
ಯಾವುದು ಎಂಬತ್ತನೇ ಇಸ್ವಿಯಿಂದ ಮೇಲೆ ನನ್ನದು, ಯಾಕಂದ್ರೆ ನಾನು ಎಂಬತ್ತು ಅದೇ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತು ಆ ಇದರ ಮೇಲೆ ಅದನ್ನ.
ಹಾಂ.
ಆಗ ಚಾಲು ಕುಣಿತದಲ್ಲಿ ಈಗ ಚಾಲು ಕುಣಿತ ವಿಪರೀತ ಆಗಿದೆ.
<chuckles> ಹ್ಮ್.
ಹಾಂ, ಯಾಕೆಂತೇಳಿದ್ರೆ ಬೋರ್ ಅಂತ ಹೇಳ್ತಾರೆ, ಏನು ಹೇಳ್ತಾರೆ, ಬೇಸರ ಆಗುವಷ್ಟು ಅದು ಬಂದಿದೆ.
ಹೌದು, ಹೌದು. ಹಾಂ, ಹಾಂ. ಹ್ಮ್. ಹ್ಮ್.
ಅದರ ಅಗತ್ಯ ಇಲ್ಲ ಅಂತ ಕಾಣುತ್ತದೆ, ನಮಗೆ ಕಾಣುತ್ತದೆ.
ಹಾಂ. ಹ್ಮ್.
ಹಾಗಾಗಿ ವ್ಯತ್ಯಾಸಗಳು ಹಾಗೆ.
ಹ್ಮ್. ಹಾಂ.
ಮತ್ತು ನನಗೆ ಇತ್ತೀಚಿನ ತೀರಾದಲ್ಲಿ ಇದು ಹಾಡುಗಾರಿಕೆಯಲ್ಲೂ ಅಷ್ಟೇ, ಯಾವುದು ತೀರಾ ಎಳೆಯೋದು ಎಳೆಯೋದು ಆ ವರ್ತನೆ ಜಾಸ್ತಿ ಒಂದು, ಆ ರಾಗ ಆಲಾಪನಗಳು ಜಾಸ್ತಿ, ಅಗತ್ಯ ಉಂಟಾ ಇಲ್ಲ ಗೊತ್ತಿಲ್ಲ ನನಗೆ ಅಂತೂ ಎಳೀತಾರೆ.
ಹ್ಮ್. ಹೌದು, ಹೌದು. ಹ್ಮ್. ಹ್ಮ್. ಹ್ಮ್.
ಅಂದರೆ ಇವನಿಗೆ ಬೋರ್ ಆಗುವಷ್ಟು, ಯಾರಿಗೆ, ನಮ್ಮ ಅಲ್ಲಿಯ ಕಲಾವಿದನಿಗೆ ಬೇಸರ ಬರುವಷ್ಟು ದೀರ್ಘವಾಗಿ ಎಳೀತಾರೆ ಅವರು.
ಹೌದು. ಹ್ಮ್. ಹ್ಮ್. <chuckles> ಹ್ಮ್.
ಆದರೆ ಅವರಿಗೆ ಒಳ್ಳೆ ಶಕ್ತಿ ಉಂಟು ಎಳೆಯುವುದಿನ ಆಕ್ಷೇಪ ಇದೆ ಏನಿಲ್ಲ.
ಹೌದು, ಹೌದು, ಹೌದು. ಹಾಂ.
ಹಾಗೆ ವ್ಯತ್ಯಾಸಗಳು ಹಾಗೆ.
ಹ್ಮ್. ನಿಮ್ಮ ತಂದೆ ಕೇಶವ ಕಾರಂತರು ಕೂಡ ಚೂರ್ಣಿಕೆಯಲ್ಲಾಗಿರ್ಬೋದು, ಭಜನೆಯಲ್ಲಾಗಿರ್ಬೋದು ಬಹಳ ಸಕ್ರಿಯರಾಗಿದ್ದವರು, ಬಹಳ ಹೆಸರನ್ನು ಮಾಡಿದವರು. ಹಾಗಾಗಿ ನೀವು ಸಣ್ಣದಿರಬೇಕಾದ್ರೆ ಅವರಿಂದ ಏನಾದರೂ ಕಲ್ತಿದ್ರಾ, ಅಥವಾ ಅವರ ಬಗ್ಗೆ ಇರುವಂಥ ನಿಮಗೆ ಗಾಢವಾದ ನೆನಪುಗಳು ಯಾವುದು ಈ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ?
ಸಂಗೀತಗಳು ಅವರು ಹೇಳುವಂತಹ ಪದ್ಯಗಳನ್ನೆಲ್ಲ ನಾನು ಹೇಳ್ತಾ ಇದ್ದೆ, ಚೂರ್ಣಿಕವನ್ನು ಹೇಳ್ತಾ ಇದ್ದೆ.
ಹ್ಮ್. ಹ್ಮ್.
ಊಟದಲ್ಲಿ ಹೋದಾಗ ಹಾಂ ಚೂರ್ಣಿಕ ಹೇಳಿ ಅಂತೇಳಿ ನನಗೆ ಒತ್ತಾಯ ಮಾಡ್ತಾಯಿದ್ರು.
ಹೌದು. ಹ್ಮ್. ಹ್ಮ್. ಹ್ಮ್.
ಹಾಗೆ ಅದೇ ನಾನು ಯಕ್ಷಗಾನಕ್ಕೆ ಸೇರುವ ಮೊದಲೇ ಆಗ ಹೇಳಿದ ಹಾಗೆ ಈ ನನ್ನನ್ನು ಇವರು ಊಟಕ್ಕೆ ಬ ಅಲ್ಲಿ ಅಡುಗೆಗೆ ಹೋದಾಗ ಅಲ್ಲಿ ಅವರು ಹೇಳ್ಕೊಂಡು ಹೋಗಿ ಚೂರ್ಣಿಕ ಹೇಳಬೇಕು ಅಂತೇಳಿ ಹಾಂ ಹೇಳಿಸ್ತಾ ಇದ್ರು.
ಹ್ಮ್. ಹ್ಮ್. ಹೌದು, ಹೌದು, ಹೌದು. ಹ್ಮ್. ಹಾಂ. ಹೌದು.
ಆಗ ಆ ಪ್ರೇರಣೆಯಿಂದಲೇ ನಾನು ಯಕ್ಷಗಾನಕ್ಕೆ ಸೇರಲಿಕ್ಕೆ ಕಾರಣ ಒಂದು ಯಾವುದು, ಅವರು
ಹ್ಮ್.
ಹೌದು.
ಪ್ರೋತ್ಸಾಹ ಕೊಟ್ಟ ಕಾರಣ.
ಹಾಂ.
ಮತ್ತು ಮನೆಯಲ್ಲಿ ಎಲ್ಲ ಈ ಮೊದಲೇ ಇದೆಲ್ಲ ಇತ್ತು, ಮೊದಲೇ ಬಡಿತಾ ಇದ್ದರು ಕೆಲವು ಮಕ್ಕಳಿಗೆ.
ಹಾಂ.
ನಮ್ಮ ತಂದೆಯವರು ಯಾವುದು ಮೊದಲೇ ಇದೆಲ್ಲ ಹೇಳ್ತಾ ಕೊಟ್ಟು ಹೇಳಿಕೊಟ್ಟಿದ್ರು.
ಹಾಂ, ಹಾಂ, ಹಾಂ.
ಹಾಗಾದ್ರೆ ನಾನು ಕಲೀಲಿಲ್ಲ, ನಾನಾಗೆ ಹಾಡು ಹೇಳಲಿಕ್ಕೆ ಇದು ಮಾಡಿ ಅಭ್ಯಾಸ ಮಾಡಿ ಭಜನೆಯಲ್ಲೆಲ್ಲ ಒಳ್ಳೆ ಹೇಳ್ತಾ ಇದ್ದೆ.
ಹಾಂ. ಹಾಂ.
ಭಜನೆಯಲ್ಲಿ ಕುಣಿದುಕೊಂಡು ಎಲ್ಲ ಪದ್ಯ ಎಲ್ಲ ಹೇಳ್ತಾ ಇದ್ದೆ ನಾವಾಗ.
ಓಹೋ! ಹ್ಮ್.
ಯಕ್ಷಗಾನಕ್ಕೆ ಹೋದ ಮೇಲೆ ಮತ್ತು ಭಜನೆ ಇದು ಸ್ವಲ್ಪ ಕಮ್ಮಿ ಆಯಿತು.
ಹ್ಮ್.
ಆಮೇಲೆ ಯಕ್ಷಗಾನ ಬಿಟ್ಟ ಮೇಲೆ ಪುನಃ ಈಗ ನಾವು ಇಲ್ಲಿಗ ಇದು ಕುಳಾಯಿ ವಿಷ್ಣುಮೂರ್ತಿ ಭಜನಾ ಮಂಡಳಿ ಇದೆ, ಅಲ್ಲಿಗೆ ನಾನು ಬುಧವಾರ ಬುಧವಾರ ಪ್ರತಿ ದಿವಸ ಹೋಗ್ತೇನೆ ಭಜನೆ ಇದರಲ್ಲಿ ಹಾಕಾರ.
ಭಜನೆಯಲ್ಲಿ. ಹ್ಮ್. ಹ್ಮ್. ಹಾಂ. ಹ್ಮ್.
ಮತ್ತು ಬೇರೆ ಬೇರೆ ಕಡೆಯಲ್ಲಿ ನಮಗೂ ಇದಾಗ್ತದೆ, ಅದು ಭಜನೆಗಳೆಲ್ಲ ಆದಾಗ ಹೋಗ್ತೇವೆ.
ಹಾಂ. ಹ್ಮ್.
ಹಾಗಾಗಿ ಹಾಡು ಹೇಳುವುದೇನು ಕಮ್ಮಿ ಮಾಡಲಿಲ್ಲ.
ಹಾಂ, ಹೌದು.
ಯಕ್ಷಗಾನದ ಪದ್ಯಗಳು ಹೇಳೋದು ಆದರೂ ಬಿಟ್ಟಿದ್ದೇನೆ.
ಹಾಂ.
ಬಿಟ್ಟಿದ್ದೇನೆ ಅಂದರೆ ಕಡಿಮೆ ಆಗಿದೆ ಅಂತ ಅಷ್ಟೇ.
ಕಡಿಮೆ ಆಗಿದೆ ಅಂತ ಅಷ್ಟೇ. ಈಗ ನಿಮ್ಮ ಮಗ ಹರಿಪ್ರಸಾದ್ ಕಾರಂತರು ಕೂಡ ಕಟೀಲು ಮೇಳದಲ್ಲಿ ವೃತ್ತಿಪರ ಕಲಾವಿದರಾಗಿ ತಿರುಗಾಟ ಮಾಡ್ತಿದ್ದಾರೆ. ಅವರು ಮೇಳಕ್ಕೆ ಸೇರುವಂಥ ಸಂದರ್ಭದಲ್ಲಿ ನಿಮ್ಮ ಅನುಭವದಿಂದ ನೀವೇನಾದರೂ ಇಂಥ ಸಲಹೆಗಳು ಅಂತ ಏನಾದರೂ ಕೊಟ್ಟದಿದೆಯಾ ಅವರಿಗೆ?
ಸಲಹೆಗಳನ್ನು ಅವ ಕೇಳಿದಾಗ ಕೊಟ್ಟಿದ್ದೇನೆ.
ಹಾಂ.
ಹಾಗೆ ನಾನಾಗಿ ಅವನ ಹತ್ರ ಏನು ಹೇಳಿಕೊಡ್ಲಿಕ್ಕೇನು ಹೋಗಲಿಲ್ಲ.
ಹಾಂ.
ಕೇಳಿದರೆ ಈ ರೀತಿ ಅಂತ ಹೇಳಿದ್ದೇನೆ.
ಹ್ಮ್. ಹಾಂ.
ಕೆಲವು ಪದ್ಯಗಳನ್ನೆಲ್ಲ ಹೇಗೆ ಹೇಳಬೇಕು ಅಂತ ಕೇಳಿಕೊಂಡಿದ್ದ, ಆಗ ಹೇಳಿದ್ದು ಇದೆ.
ಹಾಂ. ಹ್ಮ್.
ಪರಂಪರೆಯ ಪದ್ಯಗಳು ಹೇಗೆ ಉಂಟು, ಅದರ ಛಂದಸ್ಸು ಲಯಗಳು ಹೇಗೆ ಉಂಟು, ಈ ಪದ್ಯವನ್ನು ಹೀಗೆ ಹೇಳಬೇಕು ಕೇಳಿದಾಗ ಹೇಳಿದ್ದೇನೆ ಅಷ್ಟೇ.
ಹ್ಮ್. ಹಾಂ. ಹಾಂ. ಹಾಗೆ. ಇನ್ನು ನೀವೇನಾದರೂ ಈಗ ಇರುವಂಥ, ಅಂದರೆ ಈಗ ಚಾಲ್ತಿಯಲ್ಲಿರುವಂಥ ಕಲಾವಿದರಿಗೆ ಅಥವಾ ಮುಂದೆ ಯಕ್ಷಗಾನ ಕಲಿಯಬೇಕು ಅಂತ ಇರುವಂಥ ಆಸಕ್ತರಿಗೆ ಏನಾದರೂ ಕಿವಿ ಮಾತು ಅಂತ ಹೇಳಬೇಕಾದ್ರೆ ನಾನು ಹೇಳ್ತೀನಿ.
ಮಾತನ್ನ ಹೇಳುವಂಥದ್ದಂತೆ ಒಳ್ಳೆ ಅದರಲ್ಲಿ ತೊಡಗಿಸಿಕೊಳ್ಳಬೇಕು.
ಹ್ಮ್.
ಯಾಕೆ ಅಂತ ಹೇಳಿದರೆ ಖಾಲಿ ನಾವು ನಾನು ಯಾವುದೇ ಯಕ್ಷಗಾನ ಕಲಾವಿದ ಆಗಲಿ ವೇಷಧಾರಿ ಆಗಲಿ, ವೇಷಧಾರಿ ಆದರೆ ಒಂದು ವೇಷ ಹಾಕಿ ಅಲ್ಲಿ ಇದು ಮಾಡಿದ ಕೂಡಲೇ ಅವ ವೇಷಧಾರಿ ಅಂತ ಆಗೋದಿಲ್ಲ.
ಹ್ಮ್. ಹ್ಮ್. ಹಾಂ.
ಅಥವಾ ಒಂದು ಯಾವುದೇ ಒಂದು ಪ್ರಸಂಗದಲ್ಲಿ ಒಂದು ವೇಷ ಮಾಡಿ ಅದರಲ್ಲಿ ಅವರಿಗೆ ಬಿಸಿಲು ಬಾರಿಸ್ಬೋದು, ಜನರು ಒಳ್ಳೆಯದಾಗಿ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಆ ಒಂದು ವೇಷದಲ್ಲಿ ಅವ ಅದರಲ್ಲಿ ಆಗಿರ್ಬೋದು.
ಹಾಂ.
ಅವ ಯಾವುದೇ ಥರದ ವೇಷ ಮಾಡಲಿಕ್ಕೆ ಅವನು ತಯಾರು ಬೇಕು.
ಹೌದು. ಹ್ಮ್.
ಯಕ್ಷಗಾನ ಕಲಾವಿದ ಆದವ ಲೆಕ್ಕಕ್ಕಂತ ಹೇಳಿದರೆ ಮೊದಲು ಬಾಲಗೋಪಾಲ ವೇಷ ಮಾಡಿ, ಅಲ್ಲಿಂದ ಸ್ತ್ರೀ ವೇಷ ಮಾಡಿ, ಅಲ್ಲಿಂದ ಯಾವುದು ಪೀಠಿಕಾ ಸ್ತ್ರೀ ವೇಷ ಮಾಡಿ, ಆಮೇಲೆ ಯಾವುದು ಸ್ತ್ರೀವೇಷ, ಪುಂಡು ವೇಷ, ಆಮೇಲೆ ಕಿರೀಟ ವೇಷ, ಬಣ್ಣದ ವೇಷ, ಎಲ್ಲವನ್ನು ಮಾಡಲಿಕ್ಕೆ ನಮಗೆ ಮಾಡುವಂಥ ಕೆಪಾಸಿಟಿ ಅವನಿಗೆ ಬೇಕು.
ಹೌದು. ಹ್ಮ್. ಪೀಠಿಕ ಸ್ತ್ರೀವೇಷ. ಹೌದು. ಹ್ಮ್. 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 ಹೌದು.
ಆಗ ಒಳ್ಳೆಯ ಕಲಾವಿದ ಅಂತ ಆಗ್ತಾನೆ.
ಕೊನೆಯಲ್ಲಿ ಹಾಸ್ಯಗಾರ ಆಗ್ತಿದ್ರು ಅವರು. ಹೌದು.
ಹಾಗೆಂತೇಳಿ ಈಗ ನಾವು ವೇಷ ಅದೇ ಒಂದೇ ವೇಷದಲ್ಲಿ ನಾನು ರೈಸಿದೆ ಅಂತ ಹೇಳಿ ಹೆಸರು ತಲೆಗೆ ಹೋಗಬಾರ್ದು ಅಂತ ಅಷ್ಟೆ.
ಹೌದು, ಹೌದು, ಹೌದು. ಹ್ಮ್. ಹೌದು, ಹೌದು, ಹೌದು.
ಭಾಗವತನೂ ಆದರೆ ಅಷ್ಟೇ, ಒಂದೇ ಭಾಗವತ ಪದ್ಯದಲ್ಲಿ ಒಂದೇ ಪ್ರಸಂಗದಲ್ಲಿ ಒಳ್ಳೆ ಹಾಡು ಹೇಳ್ಬೋದು, ಹೆಸರು ಬರ್ಬೋದು.
ಹ್ಮ್. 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 ಹ್ಮ್.
ಆದರೆ ಒಂದೇ ಪ್ರಸಂಗ ಅಲ್ಲ, ಹಲವಾರು ಪ್ರಸಂಗಗಳಲ್ಲಿ ನಿಮಗೆ ಹೇಳಿ ಅಭ್ಯಾಸ, ಪುರಾಣ ಪ್ರಸಂಗಗಳಲ್ಲಿಯೂ ಅಭ್ಯಾಸ ಬೇಕು,
ಹ್ಮ್. ಹ್ಮ್.
ತುಳು ಪ್ರಸಂಗಗಳಲ್ಲಿ ಸಮೇತ ಅಭ್ಯಾಸ ಬೇಕು.
ಹ್ಮ್
ತುಳು ಪ್ರಸಂಗಗಳಲ್ಲಿ ಅಭ್ಯಾಸ ಇದ್ದಾಗ, ಎಲ್ಲ ಪ್ರಸಂಗಗಳಲ್ಲಿ ಅಭ್ಯಾಸ ಇದ್ದಾಗ ನಿಮಗೆ ಏನಾಗ್ತದೆ, ಅವನು ಪರಿಪೂರ್ಣ ಒಂದು ಆಡಿಸ್ಲಿಕ್ಕೆ ತಾಕತ್ತು ಬೇಕು ಅವನಿಗೆ.
ಹ್ಮ್ ಹಾಂ, ಎಂಥ ಪ್ರಸಂಗ ಕೊಟ್ಟರು ಆಡಿಸ್ಲಿಕ್ಕೆ ಆಗ್ತದೆ. ಹಾಂ ಹ್ಮ್
ಹೇಗೆ ಅಂತೇಳಿ ನೋಡಿದ ಕೂಡಲೇ ಇದನ್ನು ಹೀಗೆ ಆಡಿಸ್ಬೋದು ಅಂತೇಳಿ ಪ್ರಸಂಗವನ್ನು ಎಲ್ಲ ಪದ್ಯವನ್ನು ಸಮಯ ಆಗ ಗೊತ್ತಾಗ್ತದೆ, ಯಾವ ಸಂದರ್ಭಕ್ಕೆ ಯಾವ ಪದ್ಯ ಹೇಗೆ ಹೇಳಬೇಕು, ಆಮೇಲೆ ಯಾವ ಕಲಾವಿದನಿಗೆ ಹೇಗೆ ಹೇಳಬೇಕು ಎಂಬುದು ನಾವು ಅದನ್ನು ತಿಳ್ಕೊಂಡು ಅವ ಇದ್ದಂದರೆ ಒಳ್ಳೆ ಪರಿಪೂರ್ಣ ಕಲಾವಿದ ಆಗ್ತಾನೆ ಅಂತ.
ಹಾಂ ಹ್ಮ್ ಹಾಂ ಹ್ಮ್ ಹ್ಮ್ ಅದರಲ್ಲಿ ಹಾಂ ಹಾಂ ಹ್ಮ್ ನೀವೇನಾದರೂ ಇನ್ನು ಮುಂದೆ ಯಕ್ಷಗಾನ ತರಗತಿಯನ್ನು ಮಾಡೋಣೇನಾದರೂ ಯೋಚನೆ ಇದೆ?
ನಾನೇನು ಆ ಥರ ಏನಿಲ್ಲ, ಹೇಳಿ ಯಾರಾದರೂ ಬಂದರೆ ಹೇಳಿಕೊಟ್ಟೇನು ಅಷ್ಟೇ ಹೊರತು ನಾನಾಗೆ ಯಕ್ಷಗಾನ ತರಬೇತಿ ಹೇಳಿಕೊಡ್ತೇನೆ ಅಂತೇಳಿ ನಾನು ಹೇಳೋದು ಇಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ನನಗೆ ಅದರಲ್ಲಿ ಆಸಕ್ತಿ ಅಂತ ಹೇಳಿ ಇಲ್ಲ.
ಹಾಂ
ಪದ್ಯ ಹೇಳಿಕೊಡ್ಬೇಕು ಅಂದರೆ ಚಂಡೆ ಮದ್ದಲೆಯ ಅಭ್ಯಾಸ ನಮಗೆ ಬೇಕು.
ಹ್ಮ್
ನನಗೆ ಚಂಡೆ ಮದ್ದಲೆ ಬಾರಿಸಿ ಅಭ್ಯಾಸ ಇಲ್ಲ.
ಹಾಂ
ಖಾಲಿ ಒಂದು ಹಾಡು ಹೇಳುವುದು ಅಂತೇನೆ, ಹೇಗೆ ಭಾಗವತರು ಹೇಗೆ ಇದನ್ನು ಕೇಳು ಅಂತ ಕೇಳಿದರೆ ಹೇಳುವುದು ಅಷ್ಟೇ ಹೊರತು ನಾನು ಹೇಳ್ತೇನೆ ಅಂತೇಳಿ ಯಾವುದು ಪ್ರಚಾರ ಮಾಡಿ ಏನು ಹೇಳಿಕೊಳ್ಳಿಕ್ಕೆ ಹೋಗುವುದಿಲ್ಲ.
ಹ್ಮ್ ಹಾಂ ಹಾಂ ಹಾಗೆ ಆಗಲಿ ಭಾಗವತರು, ಇಷ್ಟು ಹೊತ್ತು ನಮ್ಮ ಜೊತೆ ಯಕ್ಷಗಾನದ ಪರಂಪರೆ ಅಥವಾ ಹಿನ್ನೆಲೆ ಯಾವ ರೀತಿಯೆಲ್ಲ ಬಂದಿದೆ ಅಂತ ಆಗಲಿ, ಅಥವಾ ತಾವು ನಡೆದು ಬಂದ ಹಾದಿಯ ಬಗ್ಗೆ ಆಗಲಿ, ಅಥವಾ ತಾವು ಇರಬೇಕಾದ್ರೆ ಯಾವ ರೀತಿಯೆಲ್ಲ ಪರಿಸ್ಥಿತಿಗಳಿತ್ತು, ಯಾವ ರೀತಿಯೆಲ್ಲ ಕಲಾವಿದರು ಏನು ಹೇಳ್ತಾರೆ ಅವರು ರಂಗದಲ್ಲಿ ಕೆಲಸ ಮಾಡ್ತಿದ್ರು ಹೇಳೋ ಬಗ್ಗೆ ಆಗಲಿ, ಬಹಳಷ್ಟು ವಿಷಯಗಳನ್ನು ನಮ್ಮ ಜೊತೆ ಇವತ್ತು ಹಂಚಿಕೊಂಡಿದ್ದೀರಿ. ಮೊದಲು ನಿಮಗೆ ಅದಕ್ಕೋಸ್ಕರ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಇನ್ನಷ್ಟು ಸಮಯದಲ್ಲಿ ತಮ್ಮ ತಾವು ಈಗ ಹೇಗೆ ತಾಳಮದ್ದಲೆಗಳಲ್ಲೆಲ್ಲ ಹಾಡ್ತಾ ಇದ್ರು ಅದೇ ರೀತಿ ಇನ್ನೂ ಕೂಡ ಮುಂದುವರಿಲಿ, ಭಜನಾ ಕ್ಷೇತ್ರದಲ್ಲೂ ಹಾಗೆ ತಮ್ಮ ಸೇವೆ ಇನ್ನಷ್ಟು ನಮಗೆ ಲಭ್ಯವಾಗಲಿ ಅಂತ ಹೇಳ್ತಾ ಇಷ್ಟು ಹೊತ್ತು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ಸರಪಾಡಿ ಶಂಕರನಾರಾಯಣ ಕಾರಂತರು ನಮ್ಮ ಜೊತೆಗಿದ್ದುಕೊಂಡು ಹಲವಾರು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇಂಥದ್ದು ಇನ್ನೊಬ್ಬ ಕಲಾವಿದರ ಜೊತೆ ನಾನು ಬರ್ತೇನೆ. ಅಲ್ಲಿ ತನಕ ನೋಡ್ತಾರೆ ಅಭಿಮತ, ಇದು ಜನಮನದ ನಾಡಿಮಿಡಿತ.